ಮೊನ್ನೆ ಅಹಮದಾಬಾದ್ನ ವಲ್ಲಭಾಯ್ ಪಟೇಲ್ ವಿಮಾನ ನಿಲ್ದಾಣದಿಂದ ಇಂಗ್ಲೆಂಡಿಗೆ ಹೊರಟಂತಹ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ, ಒಂದೆರಡು ನಿಮಿಷಗಳಲ್ಲೇ ಇರಬೇಕು. ಅಷ್ಟು ಬೇಗ ಅದು ಯಾವ ಕಾರಣದಿಂದ ಏನಾಯಿತು ಗೊತ್ತಿಲ್ಲ, ಅವಘಡಕ್ಕೆ ತುತ್ತಾಗಿ ಅದರಲ್ಲಿದ್ದಂತಹ ಇನ್ನೂರ ಐವತ್ತು ಜನ, ಹೆಚ್ಚು ಕಡಿಮೆ ಅಲ್ಲ, ಇನ್ನೂರ ನಲವತ್ತು ಜನ ಮತ್ತು ಕ್ರೂ ಮೆಂಬರ್ಸ್ ಎಲ್ಲ ಸೇರಿ, ಪೈಲಟ್ಗಳು ಸೇರಿ ಒಬ್ಬ ಮಾತ್ರ ಪ್ರಾಣಾಪಾಯದಿಂದ ಉಳಿದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅಂತಹ ಒಂದು ದೊಡ್ಡ ಅವಘಡ, ದುರಂತ ಸಂಭವಿಸಿರುವಂಥದ್ದು ಅತ್ಯಂತ ದುಃಖದಾಯಕವಾಗಿರುವಂಥದ್ದು. ಎಲ್ಲರೂ ಕೂಡ ಬಹಳ ಉತ್ಸಾಹದಿಂದ ತಮ್ಮ ತಮ್ಮ ಊರುಗಳಿಗೆ ಹೋಗುವಂಥದ್ದು, ತಮ್ಮ ತಮ್ಮ ಕೆಲಸಗಳಿಗೆ ಹೋಗುವಂತಹ ಉತ್ಸಾಹದಲ್ಲಿದ್ದರು. ಆ ಉತ್ಸಾಹ ಕ್ಷಣದಲ್ಲೇ ಎಲ್ಲವೂ ಕೂಡ ಭಗ್ನವಾಗಿರುವಂಥದ್ದು. ಅದರ ಜೊತೆಗೆ ಆ ವಿಮಾನ ಬಿದ್ದಂತಹ ಸ್ಥಳದಲ್ಲಿ ಏನು ವಿದ್ಯಾರ್ಥಿ ನಿಲಯ, ಅಲ್ಲಿಯ ಎಂ ಬಿ ಬಿ ಎಸ್ ಕಾಲೇಜಿನ ವಿದ್ಯಾರ್ಥಿಗಳು ಊಟದ ಸಂದರ್ಭ ಅದು, ಎಲ್ಲರೂ ಸೇರಿದಂತಹ ಸಂದರ್ಭದಲ್ಲಿ ಅಲ್ಲಿ ಬಿದ್ದಂತಹ ಸಂದರ್ಭದಲ್ಲಿ ಹತ್ತಾರು ಮಕ್ಕಳು ಕೂಡ ಜೀವವನ್ನು ತೆತ್ತಿದ್ದಾರೆ. ಐವತ್ತರವತ್ತು ಮಕ್ಕಳಿಗೆ ಇವತ್ತು ಗಾಯಗಳಾಗಿ ಅವರು ಕೂಡ ಆಸ್ಪತ್ರೆಗೆ ಸೇರಿರುವಂತಹದ್ದು ನಿಜಕ್ಕೂ ಕೂಡ ನಾವು ಕಂಡಂತಹ, ಕೇಳಿದಂತಹ ಒಂದು ದೊಡ್ಡ ವಿಮಾನ ದುರಂತಗಳಲ್ಲಿ ಇದು ಮುಖ್ಯವಾಗಿರುವಂತಹದ್ದು ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಇದು ಅತ್ಯಂತ ದುಃಖ ಪಡುವಂತಹ ಸಂಗತಿ. ಇದಕ್ಕೆ ನಾವೆಲ್ಲ ಕೂಡ ಮರುಗಬೇಕಾಗಿರುವಂತಹದ್ದು. ಅದ್ರ ಜೊತೆಗೆ ಇವತ್ತು ಮಕ್ಕಳು ಕೂಡ ಯಾವ ಭವಿಷ್ಯವನ್ನು ರೂಪಿಸಿಕೊಳ್ಬೇಕಾದಂತಹ ಭಾಳ ಆಸಕ್ತಿಯಿಂದ ವೈದ್ಯರಾಗಿ ಸೇವೆ ಮಾಡಬೇಕು ಅಂತ ಇದ್ದಂತಹ ಮಕ್ಕಳು ಮತ್ತು ಅವರ ಕುಟುಂಬದವರಿಗೆ ಆಗ್ತಾ ಇರುವಂಥ ದುಃಖ, ಮತ್ತು ವಿಮಾನದಲ್ಲಿ ಮಡಿದವರ ಅವರ ಕುಟುಂಬದವರಿಗೆ ಆಗ್ತಾ ಇರುವಂಥ ದುಃಖವನ್ನು ಅದು ಇಷ್ಟೇ ಅಂತ ಹೇಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಅವರೆಲ್ಲರಿಗೂ ಕೂಡ ದುಃಖ ಸಹನ ಶಕ್ತಿಯನ್ನು ಕೊಡಲಿ ಅನ್ನುವಂತಹ ಒಂದು ಪ್ರಾರ್ಥನೆಯನ್ನು ಮಾಡುವುದರ ಮೂಲಕ ಇವತ್ತು ನೋಡಿ, ಅವರೆಲ್ಲ ಆ ಕ್ಷಣದಲ್ಲಿ ಎಷ್ಟು ಸಂತೋಷವಾಗಿದ್ದರು. ಯಾವ ಕ್ಷಣದಲ್ಲಿ ಸಾವು ಬರುತ್ತೆ ಅಂತ ಯಾರು ಹೇಳೋಕ್ಕಾಗದೇ ಇಲ್ಲ. ಅಂತಹ ಒಂದು ಒಂದು ಸತ್ಯ ನಾವೆಲ್ಲ ಅರ್ಥಕೊಳ್ಬೇಕಾಗಿರುವಂಥದ್ದು. ಈ ಜೀವನ ಯಾವಾಗ ಏನು ಅನ್ನೋದೇ ಹೇಳೋದಕ್ಕೆ ಬರೋದೇ ಇಲ್ಲ, ನಶ್ವರವಾಗಿರುವಂಥದ್ದು. ಅಂತಹದ್ರಲ್ಲಿಗೆ ಇಂತಹ ಜೀವನವನ್ನು ನಾವು ಉತ್ತಮವಾಗಿ ಸಾರ್ಥಕಪಡಿಸಿಕೊಳ್ಳುವಂತಹ ಪ್ರಯತ್ನವನ್ನು ನಿರಂತರವಾಗಿ ಮಾಡಬೇಕು. ಇವತ್ತು ಅವಘಡ ಆಗೋಗ್ಬಿಟ್ಟಿದೆ, ಪ್ರಾಣಗಳು ಹೋಗಿದೆ, ಜೀವ ತೆತ್ತಿದ್ದಾರೆ. ಇದಕ್ಕೆ ಸಂಸ್ಥೆಯವರು ಪರಿಹಾರವನ್ನು ಕೊಟ್ಟಿದ್ದಾರೆ. ಪರಿಹಾರ ಕೊಟ್ಟರು ಜೀವ ಬರೋದಿಲ್ಲ. ಜೊತೆಗೆ ವಿಮಾ ಸಂಸ್ಥೆಯವರೇನೋ ಕೊಡ್ತಾ ಇದ್ದಾರೆ, ಎಲ್ಲವೂ ಆಗ್ತಾ ಇದೆ. ಆದರೆ ಇದಕ್ಕೆ ನಿರ್ದಿಷ್ಟ ಕಾರಣ ಏನು ಅಂತ ಇನ್ನೂ ಗೊತ್ತಾಗಿಲ್ಲ. ಈ ಕಾರಣ ಗೊತ್ತಾದರೆ ಮುಂದಿನ ದಿವಸಗಳಲ್ಲಿ ಇನ್ನು ವಿಮಾನ ಪ್ರಯಾಣ ಸುಖ, ಅದು ಯಾವುದೇ ರೀತಿಯಂತಹ ಒಂದು ಅವಘಡಗಳಿಗೆ ಕಾರಣ ಆಗೋದಿಲ್ಲ ಅನ್ನುವಂತಹ ಭರವಸೆ ಬರಬೇಕಾಗಿರುವಂಥದ್ದು ಕೂಡ ಜನಗಳಿಗೆ. ಏಕೆಂದರೆ ಇಂಥವಾದಾಗ ಭರವಸೆ ಕಳ್ಕೊಂಡ್ಬಿಡ್ತಾರೆ ಜನಗಳು ಕೂಡ, ಪ್ರಯಾಣ ಮಾಡೋದಕ್ಕೆ ಇಷ್ಟಪಡೋದಿಲ್ಲ.
ಅದರಿಂದ ಅಂತಹ ಮುಂದಿನ ದಿನಗಳಲ್ಲಿ ಯಾವುದೇ ಅಂತಹ ದುರಂತಗಳಾಗದ ಹಾಗೆ, ಜೀವ ಹಾನಿಯಾಗಲಿ ಮತ್ತೊಂದಾಗಲಿ ಆಗದೇ ಇರುವಂತಹ ರೀತಿಯಲ್ಲಿ ಕಠಿಣವಾದಂತಹ ಒಂದು ಕ್ರಮಗಳನ್ನು ಕೈಗೊಂಡು ಅದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕಾಗಿದೆ. ಅದರಲ್ಲೂ ಕೂಡ ನಮ್ಮ ದೇಶದ ಹೆಮ್ಮೆಯ ವಿಮಾನ ಇದು. ಏಕೆಂದರೆ ನಮ್ಮ ಭಾರತದ ಕೊಡ್ತಾ ಇದ್ವಿ, ಆ ಒಂದು ವಿಮಾನಕ್ಕೆ ಈ ಥರ ಘಟನೆಯಾಗಿರುವಂಥದ್ದು ನಿಜಕ್ಕೂ ಕೂಡ ದುಃಖದಾಯಕವಾಗಿರುವಂಥದ್ದು. ಸತ್ಯ ಏನೆಂದು ಹೊರಬಂದ ಮೇಲೆ ತನಿಖೆಯಿಂದ ಹೊರಬಂದಿದೆ. ಬ್ಲ್ಯಾಕ್ ಬಾಕ್ಸು ಸಿಕ್ಕಿದೆ. ಅಲ್ಲಿ ಏನು ಅಂತ ಅದರಲ್ಲಿ ಏನು ಅದರಲ್ಲಿ ಏನು ರೆಕಾರ್ಡ್ ಆಗಿದೆಯೋ ಗೊತ್ತಿಲ್ಲ ಅದರೊಳಗೆ, ಅಥವಾ ವಿಮಾನದ ಯಂತ್ರದಲ್ಲಿ ಏನಾದರೂ ದೋಷ ಉಂಟಾಗಿದೆಯಾ, ಅಥವಾ ಹಕ್ಕಿ ಬಡಿದಿದೆಯಾ, ಅಥವಾ ಬೇರೆ ಏನಾಗಿದೆ ಅನ್ನುವಂಥದ್ದು ಕೂಡ ಇನ್ನೂ ಸತ್ಯ ಅದು ಗೊತ್ತಿಲ್ಲ. ಅದ ಸತ್ಯ ಹೊರಬಂದ ಮೇಲೆ ಅದಕ್ಕೆ ಕ್ರಮ ಕೈವನ್ನು ಕೈಗೊಳ್ತಾ ಇದ್ದಾರೆ. ಆದಷ್ಟು ಬೇಗ ಇಂತಹ ಅವಘಡಗಳು ತಪ್ಪಬೇಕು. ಯಾವುದೇ ಆಗಲಿ ಜೀವಹಾನಿ ಅಂತೂ ಜಗತ್ತಿನಲ್ಲಿ ಎಲ್ಲೂ ಆಗಬಾರದು. ಎಲ್ಲರೂ ಕೂಡ ಆಯುಷ್ಯ ಪೂರ್ತಿ ಬದುಕಬೇಕಾಗಿರುವಂತಹ ಒಂದು ಅಪ ಒಂದು ಆಸೆಯನ್ನು ಪ್ರತಿಯೊಬ್ಬರು ಕೂಡ ಇಟ್ಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಇವತ್ತು ಆ ವಿಮಾನದಲ್ಲಿ ಮಡಿದಂತಹ ಅವರ ಕುಟುಂಬಗಳಿಗೆ ಸಾಂತ್ವನ ಆಗಲಿ, ಅವರಿಗೆ ದುಃಖ ಸಹನ ಶಕ್ತಿ ಬರಲಿ ಅಂತ ಹಾರೈಸ್ತೀನಿ.